ಆಮ್ಲವನ್ನು ನೀರಿಗೆ ಹಾಕಿದಾಗ ಏನಾಗ್ತದೆ ಹೇಳುವಂಥದ್ದು ಪ್ರಶ್ನೆ ನಿಮಗೆ ಬಂದರೆ, ಅಲ್ಲಿ ಕೊಡಬಹುದಾದ ಆಪ್ಷನ್ಸ್: ಒಂದು, ತಟಸ್ಥೀಕರಣಗೊಳ್ತದೆ. ಇಲ್ಲ, ತಪ್ಪು ಅದು. ಇನ್ನೊಂದು, ಲವಣ ಉಂಟು ಆಗ್ತದೆ. ಅದು ತಪ್ಪು. ಯಾಕಂದರೆ ಅದು ನೀವು ಪ್ರತ್ಯಾಮ್ಲಕ್ಕೆ ಹಾಕುವುದಲ್ಲ. ಪ್ರತ್ಯಾಮ್ಲಕ್ಕೆ ನೀವು ಆಮ್ಲವನ್ನು ಹಾಕಿದರೆ ಏನಾಗ್ತದೆ ಅಂತ ಕೇಳುವಾಗ ಆಗ ಅದೆರಡು ಆಪ್ಷನ್ಸ್ ಸರಿಯಾಗ್ತದೆ. ಹಾಗಾದರೆ ದುರ್ಬಲಗೊಳ್ಳುತ್ತದೆ ಅಂತ ಹೇಳಿದರೆ ಅದು ಸರಿಯಾದ ಉತ್ತರ. ಅಯಾನೀಕರಣಗೊಳ್ಳುತ್ತದೆ ಹೇಳಿದರೆ ಅದು ಸರಿಯಾದ ಉತ್ತರ. ಇನ್ನು ಅದು ಹುಳಿ ರುಚಿಯನ್ನು ಹೊಂದಿರ್ತದೆ ಅಂತ ಹೇಳಿದರೆ ಅದು ಸರಿಯಾದ ಉತ್ತರವೇ. ಯಾಕಂದರೆ ಅಲ್ಲಿ ಅದು ದುರ್ಬಲ ಆಗಿರ್ತದೆ, ಹುಳಿಯ ಪ್ರಮಾಣ ಕಡಿಮೆ ಆಗಿರ್ತದೆ, ಆದರೆ ಹುಳಿ ರುಚಿಯನ್ನು ಅದು ಹೊಂದಿರ್ತದೆ. ಯಾಕಂದರೆ ಅದರ ಆಮ್ಲದ ಎಲ್ಲ ಲಕ್ಷಣಗಳನ್ನು ಅದು ಹೊಂದಿರ್ತದೆ, ಅದು ವ್ಯತ್ಯಾಸ ಆಗುವುದಿಲ್ಲ. ಈ ವಿಷಯಗಳನ್ನು ನೀವು ನೆನಪಿಟ್ಟುಕೊಳ್ಬೇಕು. ಆಮ್ಲದ ಯಾವ ಗುಣಗಳನ್ನು ಅದು ಕಳ್ಕೊಳ್ಳೋದಿಲ್ಲ, ದುರ್ಬಲಗೊಳ್ಳುತ್ತದೆ ಅಷ್ಟೇ ನೀವು ನೆನಪಿಟ್ಟುಕೊಳ್ಬೇಕು. ಆಮ್ಲ ನೀಲಿ ಲಿಟ್ಮಸನ್ನು ಕೆಂಪು ಮಾಡ್ತದೆ ಅಂತ ಗೊತ್ತಿದೆ ನಿಮಗೆ, ಅದು ಕೂಡ ಮಾಡ್ತದೆ ಅದು. ಹಾಗಾಗಿ ಈ ವಿಷಯಗಳನ್ನು ನೀವು ಆಮ್ಲದ ವಿಷಯಕ್ಕೆ ಬಂದಾಗ ನೆನಪಿಟ್ಟುಕೊಳ್ಬೇಕು.